Hello everyone, welcome back to Preethi's Prapancha. ಮಂಗಳವಾರ ಸಂಜೆ 5:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಏನು ಕಂಟೆಂಟ್ ಇರಲಿಲ್ಲ, ವ್ಲಾಗ್ ಏನು ಸ್ಟಾರ್ಟ್ ಮಾಡಿರಲಿಲ್ಲ. ಬಟ್ ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ ನೋಡಿ. ಒಂದು ಏನು ಹೇಳ್ತಾರೆ ಅಂತಂದರೆ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ರಾಯರು ಬಂದಿದ್ದಾರೆ ಎರಡನೇ ಸರಿ ನಮ್ಮ ಮನೆಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದಾರೆ ರಾಯರು. ಇವತ್ತೇನಂತಂದರೆ ಇವತ್ತು ಅಪ್ಪನ ಬರ್ಡೇ ಇತ್ತು, ಹಾಗಾಗಿ ಇವತ್ತು ಮಮ್ಮಿಯವರೆಲ್ಲ ಬರ್ತಾರೆ ಅಂಥೇಳಿ, ಮತ್ತು ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸ್ಕೂಲ್ ಅಂದರೆ ಮಕ್ಕಳಿಗೆಲ್ಲ ಗುರುವಾರದಿಂದ ಸ್ಟಾರ್ಟ್ ಆಗುತ್ತೆ. ನಮಗೆ ಟೀಚರ್ಸ್ಗಳಿಗೆ ಮೀಟಿಂಗ್ ಇದೆ, ಹಾಗಾಗಿ ನಾಳೆ ಹೋಗ್ಬೇಕಲ್ಲ ಅಂತ ಹೇಳಿ ಇವತ್ತೇ ಮನೇನ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡಿದೆ. ಹಾಗೆ ಏನೋ ಗೊತ್ತಿಲ್ಲ, ಕೆಲಸ ತನಗೆ ತಾನೇ ಎಲ್ಲ ಕೆಲಸಗಳನ್ನು ಮಾಡಿಕೊಂಡೆ. ಇವ್ರು ಇವಾಗ ಕೆಲಸದಿಂದ ಬಂದರು, ಏನೋ ಸರ್ಪ್ರೈಸ್ ಇದೆ ಅಂತ ಹೇಳಿದ್ರು. ಸರ್ಪ್ರೈಸ್ ಏನಂತ ಹೇಳಿದ್ರೆ ರಾಯರ್ ಪ್ರಸಾದ ಎಲ್ಲ ಬಂದಿದೆ ಮನೆಗೆ. ರಾಯರ್ ಬಂದಿದ್ದಾರೆ, ಎರಡನೇ ಸರಿ ಬಂದಿದ್ದಾರೆ ನಮ್ಮ ಮನೆಗೆ. ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ಏನದು ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ. ಇವ್ರು ಸರ್ಪ್ರೈಸ್ ಅಂದಾಗ ಏನೋ ತಿನ್ನೋಕೆ ತಂದಿರ್ತಾನೆ ಏನೋ ತಿಂಡಿನ ಅಂತ ಅಂದ್ಕೊಂಡೆ, but I am so happy. ದೇವ್ರ ಫೋಟೋಗಳನ್ನ ಆಗಲಿ ನಾವು ಹೋಗಿ ದುಡ್ಡು ಕೊಟ್ಟು ತಗೊಂಡು ಬರೋದಕ್ಕೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗೊತ್ತಿಲ್ಲದೆ ಅವರೇ ನಮ್ಮ ಮನೆಗೆ ಬರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಫೈನಲಿ ಇವಾಗ ರಾಯರ್ನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಬೇಕು. ಹಾಗೆ ಅದ್ರ ಜೊತೆಗೆ ರಾಯರ್ದು ಗಂಧ ಪ್ರಸಾದ, ರಾಯರ ಪ್ರಸಾದ ಸಿಕ್ಕಿದೆ. ಬ್ಲೆಸ್ಡ್ ಅಂತಲೇ ಹೇಳ್ಬೋದು ಇವತ್ತು. We are blessed today. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಿದೆ. ಅಂತ ಕೇಸರಿ ಬಾತ್ ಮಾಡಿದೆ ಇವಾಗ. ಫೈನಲಿ ನೋಡಿ ನಮ್ಮ ರಾಘಪ್ಪನ ಪೂಜೆ ಆಯಿತು. ಪ್ರಸಾದ ನೈವೇದ್ಯ ಮಾಡಿಟ್ಟಿದ್ದೀನಿ. ಇದು ಅಲ್ಲಿಂದ ತಂದು ಕೊಟ್ಟಿರೋಂಥ ಪ್ರಸಾದಗಳು ತಗೊಳ್ಬೇಕು. ಇವ್ರು ಬಂದಮೇಲೆ ಗೊತ್ತಾದ್ಮೇಲೆ ಇವಾಗ ಬಾಗಿಲೆಲ್ಲ ತೊಳೆದೆಲ್ಲ ಪೂಜೆ ಮಾಡಿದೆ. ಇವ್ರು ನೋಡಿ ತಿರುಗಿ ತಿಲಕ ಹಚ್ಕೊಬಿಟ್ಟವ್ರೆ ತಿಲಕ. ನಾನು ಪೂಜೆ ಎಲ್ಲ ಮುಗಿಸಿ ಇವಾಗ ಹಚ್ಕೊಂಡೆ. ಇವಾಗ ಆ್ಯಕ್ಚುಲಿ ಅಪ್ಪನ ಬರ್ಡೇ ಇದೆಯಲ್ಲ, ಹಾಗಾಗಿ ಕೇಕ್ ತರಕ್ಕೆ ಹೋಗ್ತಾ ಇದ್ದೀವಿ. TV off ಮಾಡಿಲ್ಲ, ಹಾಗೆ ಹೋಗಿದ್ರು TV off ಮಾಡಿದೆ. ಇವಾಗ ಅಪ್ಪನ ಬರ್ಡೇ ಇದೆಯಲ್ಲ, ಹಾಗಾಗಿ ಕೇಕ್ ತಂದುಬಿಡೋಣ ಅವ್ರು ಬರೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅಪ್ಪಂಗೆ ಹೇಳಿದ್ರೆ ತರಬೇಡಿ ಅಂತ ಬೈತಾರೆ, ಅದಕ್ಕೆ ಹೇಳ್ದೆ ಹೋಗ್ತಾ ಇದ್ವಿ. ಇವತ್ತು ನಮ್ಮ ಬಿಳ್ಕೆರೆಲ್ಲ ಹಬ್ಬ, ಮಳೆ ಬರ್ತಿದೆ, ಲೈಟಿಂಗ್ಸ್ ನೋಡಿ.
ಚೆನ್ನಾಗಿ ಹಾಕೋರೆ.
ಹಾಂ.
ಇನ್ನೊಂದು ತಂತ್ರ ಅದೇ ಕೊಡಿ. ಹ್ಯಾಪಿ ಬರ್ಡೇ ಅಪ್ಪ ಅಂತ ಬರೀರಿ.
ಯಾವ್ದು ತಗೊಳ್ಳೋದು ಇವ ಒಂದು ತಗೊಂಡ್ರೆ.
ಇವ್ರ ಲೈಟ್ಸ್ನ ನೋಡ್ಬೇಕಂದ್ರೆ ಅದೇ ಲೈಟ್ಸ್ ಎಲ್ಲ ಆಫ್ ಆಗ್ಬಿಟ್ಟೈತೆ. ಇವಾಗ ನೋಡಿ, ಅಪ್ಪ ಅವ್ರು ಬಂದಿದ್ದಾರೆ. ಅಪ್ಪನ ಬರ್ಡೇ ಆಗಿ ಇನ್ನು 5 ಡೇಸಿಗೆ ಕರ್ಣನ ಬರ್ಡೇ ಇರುತ್ತೆ. ಹಾಗಾಗಿ ಅಪ್ಪ ಮತ್ತು ಮಮ್ಮಿ ಇಬ್ಬರೂ ಕರ್ಣಂಗೆ ಬಟ್ಟೆಗಳು ತಂದಿದ್ದಾರೆ. ಅದನ್ನ ಅವನಿಗೆ ಹಾಕ್ಸಿ ಹೇಗೆ ಕಾಣಿಸುತ್ತೆ ಅಂತ ನೋಡ್ಬೇಕನ್ನೋದು ಅವ್ರ ಆಸೆ. ಬಟ್ ಇವನು ಹಾಕೊಳ್ತಾ ಇಲ್ಲ, ಅದಕ್ಕೆ ಎಲ್ಲರೂ ಹೇಳ್ತಾ ಇದ್ವಿ ಹಾಕು ಅಂತ.
ಇದು ದೊಡ್ಡದು ದೊಡ್ಡದಾಗೋದು.
ನಾನಿಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ನುಗ್ಗೆಕಾಯಿ ಇವಾಗ ಕೂಗಕ್ಕಿಟ್ಟಿದ್ದೀನಿ, ನುಗ್ಗೆಕಾಯಿ ಮತ್ತು ಬೇಳೆ. ಇಲ್ಲಿ ರೈಸ್ ಇಟ್ಟಿದ್ದೀನಿ. ಮತ್ತು ಇವಾಗ ಬಜ್ಜಿ ಮಾಡೋದಕ್ಕೆ ಮೆಣಸಿನ್ಕಾಯಿ ಮತ್ತು ಪೊಟ್ಯಾಟೋನ ಕಟ್ ಮಾಡ್ತಾ ಇದ್ದೀನಿ.
ಹಾ, ನೋಡು, ಸೂಪರ್ ಇದು.
ನೋಡಿ ಸರಿ ಐತಿದು.
ಇದು ಸರಿಗೈತೆ.
ಹಾ, ನೋಡು ಹೆಂಗಿರೋದು, ಹೆಂಗಿರತ್ತ ಬಿಡು.
ಇದು ಸರಿ ಐತೆ, ಅದು ಒಂಚೂರು ದೊಡ್ಡದಾಗದೆ.
ಏನಾಯ್ತದೆ ಒಂಚೂರು ದೊಡ್ಡದಾದ್ರೆ
ಅದೊಂದು ಮಡ್ಗವ ಬೇಕಾಯ್ತದೆ ಮೇಲೆ.
ಅದೇ
ಇಕ್ಕಬೋದು ಏನಾದ್ರು
ಬಿಚ್ಚಾಕ್ ಪಡೆ, ಕಿಕ್ಕ ಬೇಕು, ಇಕ್ಕೋ ಸುಮ್ಮನೆ ಬಿಚ್ಚಾಕ್ ಪಡೆ ಇವಾಗ.
ಬಿಡಿ ಹಂಗೇನೆ.
ಬಿಡೋ, ಇರ್ಲಿ.
ಬಿಡ ಕೈಯ ಇಕ್ಕೋಲ್ ಹಳೆಲ್ಲ ಹುಚ್ಚ ಹೊಯ್ಕೊಂಡಿದ್ದಲ್ಲ ಅದು. ಹೋಲ್.
ಇದನ್ನ ಹಾಕ್ ನೋಡು, ಸರಿ ಐತೆ.
ಇದು ಅಷ್ಟೇ ಕಂಬಿಡಿ, ಇವೆರಡು ಒಂದೇ, ಇವೆರಡು ಒಂದೇ.
ಒಂಚೂರು ದೊಡ್ಡದಷ್ಟೇ ಅದು.
ಹಾ, ಅವನು ಮೂರು ಕಲರ್ ಕೊಟ್ಟ, ಮೂರು ಕಲರ್ ತಗೊಳ್ಳಿ ಅಂತ.
ಇದೊಂದು ಒಂಚೂರು ದೊಡ್ಡದು. ಅಲ್ಲಿ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡೋ ಬೇಕಾದ್ರೆ.
ಬೇಡ ಇರ್ಬೇಕು.
ಏ ಇರ್ಲಿ ಬಿಡಿ, ಏನಾಗಲ್ಲ. ತಗೊಂಡೋಗು ತಗೊಂಡೋಗು, ಬೇಡ ತಗೊಂಡೋಗು.
ಒಬ್ಬ ಬಡದೆ. ಅದು ಆಚೆ ಹಾಕೋಣ, ಇಲ್ಲಿ ಕೆಳಗೆ.
ಚಡ್ಡಿ ಹಾಕೋಬೇಕು, ಚಡ್ಡಿ ಹಾಕೊಟ್ಟು ಮೊಬೈಲ್ ಹಾಕೊಡ್ತೀನಿ. ಬಾಯಿ ಕಡೆ ಚಡ್ಡಿ ಹಾಕೋ.
ಚಾಕಿ ಮಾಡಿದ್ರೆ ಆಚೆ.
ಆ ಬಾ.
ಸರಿ ತಿರ್ಕೋ.
ಅಫೀಫಾ.
ಅಫೀಫಾ.
ನಿನ್ ಕೇಳ್ಕೊ ಬಂದಿದ್ದು ಅಫೀಫಾ.
ಎಲ್ಗೋದ್ಲವ್ರ ಮನೆ? ಏನಾಯ್ತದೆ?
ತಿರುಗು ಹಿಂಗೆ ಹಿಂಗೆ ತಿರುಗು.
ಕರ್ಣ ರೆಡಿ ಆಯ್ತವನೆ.
ಕೇಳ್ದಂಗೆ ಬರ್ತಡೆ ಏನೋ
ಇದೇ ಥರ ಅಲ್ವಾ ಶರ್ಟ್ ಅದು ಇಲ್ಲ?
ಆ ಥರ ಅಲ್ಲ.
ಅಲ್ಲೇ ನೋಡು ಇಲ್ಲಿ.
ಹೆಂಗೆ ಹೇಳ್ತಾವನೆ.
ಫ್ಲಾಶ್ ಆನ್ ಮಾಡು.
ಆಫ್ ಮಾಡದ
ಅಲ್ಲಿ ನೋಡು.
ಅಷ್ಟೇ, ಹಂಗೆ ಒಂದು ಹೋಗುತ್ತೆ.
ಯಾವಾಗಿದ್ದದು?
ಅಷ್ಟೇ.
ಕರೆ ಬರ ಇಲ್ಲಿಗೆ ಕಟ್ ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು.
ಇಟ್ಕೋ ಇಟ್ಕೋ ಬರೋ.
ಕೇಕ್
ಬಲ
ಅಮ್ಕ ಜೋರಾಗಿ
ತಿನ್ಸ್ಕೋಗಲ್ ಮಾಡು, ತಿನ್ಸ್ಕೋ.
ಬಲ.
ಒಂದು ಸ್ವಲ್ಪ ಮಾಡಮ್ಮ, ಹತ್ತು ಕಿತ್ಬಿಟ್ಟನು ಅದನ್ನ.
ಜಾತ್ರೆ ಲೇ, ಒಂದು ಬಟ್ಟೆ ಎಸಿಲ್ಲ ಅಲ್ಲಿಗೆ ಇದೇ ಎಸಿದ.
ಹಾಕು. ಹೋಗು ಮಮ್ಮಿ, ಹೋಗು ಹೋಗು, ಇಲ್ಲ ಕಡೆ ಹೋಗು.
ಲೇ ಜಾತ್ರೆಗೆ ಫಸ್ಟು. ಲೇ ಜಾತ್ರೆ ಬಟ್ಟೆ ಹಾಕೋಲ್ಗೆ ಪರವಾಗಿಲ್ಲ.
ಹೋಗು ಬಾ. ಏ ಹಂಗಲ್ಲ ಕಣ, ವೇಸ್ಟ್ ಮಾಡ್ಬೇಡ,
ಅಲ್ಲೇ ಇದಕ್ಕೆ.
ಕಷ್ಟ
ವೇಸ್ಟ್ ಮಾಡ್ಬೇಡ.
ಎಲ್ಲ ತೀರಿಸ್ತಾ.
ಅಷ್ಟೇ ಅದು.
ಖಾಲಿ ಆಗಿಲ್ಲ, ನಿನಗೆ ಸ್ಪ್ರೇ ಮಾಡಕ್ ಬರ್ತಾ ಇಲ್ಲ. ತಗೋ ತಗೋ.
ಅವ್ನು ಕೊಟ್ಬಿಡಿ, ನೀನೇ ಯಾಕೆ ಅವನು
ಏ ಅವನ ಕೈಯಲ್ಲಿ ಹಂಗೆ ಬರ್ಸ್ಕೊಂತಾನೆ, ತಗೋ.
ಬಲ ಕಣ ಕಣ ಬಲ ತಿನ್ನಿಸ್ತೀನಿ.
ಆ ಕಡೆಗ್ ಬಾ.
ಹಿಂಬ. ಹಾಂ, ಹ್ಞೂ, ಈಸ್ಕೋದ ಆಮೇಲೆ ಕೊಡುವೆ.
ತಾತನ್ ತಿನ್ನಿಸ್ತ ನೀನು? ತಿನ್ಸೀಗ ತಾತನ್. ವಿಶ್ ಮಾಡ್ದ?
ಎಲ್ಲ ಸಾಕು.
ವಾ.
ಚೂರು ಒಂಚೂರು.
ಏಯ್, ಅಲ್ಲೂ ನೆಕ್ಕದ.
ಮಣಿ ತಿಂದಂತೆ.
ಈಗ ಬತ್ತೀಯಾ?
ಫೋನ್ ನೋಡುವೆ ಬಿಡಿ ಇವಾಗ ಕರ್ಣ. ಹಂಗಾರೆ ಕರ್ಣ ಅವನ ಆರ್ವೇಳಿಗೂ ಬರಲ್ವಂತೆ.
ಈಗ ಆರೋಳಿ ಬರೀಕೊ ನೀನು, ಆರೋಳಿ ಬರೀಕೊ ಮತ್ತೆ ಇರು ಮತ್ತಿಲ್ಲಿಯ.
ಅವ್ವ.
ಮಮ್ಮಿ.
ಸರಿ, ಬೇಡ, ನಡೀಗ ಹೋದ. 7 ಗಂಟೆ ಕೇಳಿದೆ ನಾಳಿಕೆ ಮಧು ಬರಕೈತೆ ನಡಿ. ಬಾಯ್, ಇವ್ರು ಬಟ್ಟೆ ತಗೈತೆ, ಬಾಯ್ ಬಾ.
ಹೋಗ ಅಲ್ಲಿಯ.
ಇಲ್ಲಿ ತಗೋ ಬಾಯ್ಲೆ.
ಅವ್ವ, ಇಲ್ಲಿ ಕೇಳು, ನಾಳೆ ನಾಳೆ ಇರ್ತೀನಿ, ನಾಳೆ ಇರ್ತೀನಿ, ನಾಳೆ.
ಇವು ಅಲ್ಲೇ ಉದ್ದ ಉದ್ದಪ್ಪ ಉದ್ದಪ್ಪ ಉದ್ದಪ್ಪದಾದ್ರೆ ಹೊಲಿಗೆ ಹಾಕ್ಸ್ಕೊಳ ಬಾ.
ಏ ಸಾಕು, ಎತ್ಕೊಂಡಿಡು ನೀವು.
ನಾನು ಹಾಕೊಟ್ರೆ ಹೊಡಿತೀನಿ ಈಗ.
ಒಂದ್ ನಿಮಿಷ ಬೇಡ ನೀವು. ಲೇ, ಇಲ್ಲಿ ಕೇಳು, ಒಂದ್ ನಿಮಿಷ ಇಲ್ಲಿ ಕೇಳ್ತೀನಿ.
ಏನ?
ಹಂಗಲ್ಲ ಕಣವ, ಈಗ ಬಟ್ಟೆ ಕೊಟ್ಟು ಬಂದೆ, ಮನೆ ಬಟ್ಟೆ, ನಂಗೆ ಬಟ್ಟೆ ಬಂದಿಲ್ಲ ಕಣವ.
ನಾಳೆಗೆ ಮದುವೆ ಬರ್ತೀವಿ, ನಾಳೆಗೆ ಮದುವೆಗೆ ಇಲ್ಲೇ ಇರ್ಸ್ಕೋ ನಾಳೆಗೆ.
ಸವಿತಾಕಿಗ.